V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತಂದೆ ತಾಯಿ ಮತ್ತು ಗುರುವಿನಿಂದ ಅಪಾರವಾದ ಜ್ಞಾನ ಪಡೆಯಬಹುದು ಎಂದು ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಭಾರಿ ಸಂಭಾಜಿ ನಿಂಬಾಳ್ಕರ್ ಹೇಳಿದರು. ಹುಕ್ಕೇರಿ ನಗರದ ಪತಂಜಲಿ ಯೋಗ ಸಮಿತಿ ಹಾಗೂ ವಿಜಯ್ ರವದಿ ಸಮಾಜ ಸೇವಾ ಸಂಸ್ಥೆಯಿಂದ ಹಮ್ಮಿಕೊಂಡ ಜಿಲ್ಲಾ ಜಡಿಬೂಟಿ ಮತ್ತು ಗುರುವಿಗೆ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ರವದಿ ಫಾರ್ಮ್ ಹೌಸ್ನಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಹುಕ್ಕೇರಿ ಪತಂಜಲಿ ಯೋಗ ಸಮಿತಿ ಪ್ರಭಾರಿ ಬಾಳಕೃಷ್ಣ ಕೋಳೇಕರ್ ಗಣ್ಯರನ್ನು ಸ್ವಾಗತಿಸಿ ಸತ್ಕರಿಸಿದರು. ವೇದಿಕೆ ಮೇಲೆ ರಾಯಬಾಗ್ ಪ್ರಭಾರಿ ಸಂಜಯ್ ಕುಸ್ತಿಗಾರ್, ಯುವ ಭಾರತ ಪ್ರಭಾರಿ ವಸಂತ್ ಹೊಸಮನಿ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ವಿಜಯ್ ರವದಿ, ಕುಮಾರ್ ಬಡಿಗೇರ್, ಸಂದೀಪ್ ಸೂರ್ಯವಂಶಿ, ಮಂಗಲಾ ಹುಕ್ಕೇರಿ, ಸರೋಜನಿ ಹುಂಡೇಕರ್ ಉಪಸ್ಥಿತರಿದ್ದರು. ನಿಂಬಾಳ್ಕರ್ ಮಾತನಾಡಿ, ಭಾರತೀಯ ಸಂಸ್ಕೃತಿ 200 ವರ್ಷಗಳ ಇತಿಹಾಸ ನೋಡಿದಾಗ ಧನ್ವಂತರಿ ಔಷಧಿಗಳಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಪದ್ಧತಿಯಿಂದ ನಮ್ಮ ಪೂರ್ವಜರು ಬಂದಿದ್ದಾರೆ. ಈಗ ಅದೇ ಮರುಕಳಿಸುತ್ತಿದೆ. ಕಾರಣ ಯಾವುದೇ ಶುಭ ದಿನಗಳಲ್ಲಿ ಗಿಡ ನೆಡುವ ಕಾರ್ಯ ಪ್ರತಿಯೊಬ್ಬರೂ ಮಾಡಬೇಕಾಗಿದೆ ಎಂದರು.
ಈ ಗುರು ಪೂರ್ಣಿಮೆ ಮತ್ತು ಜಡಿಬೂಟಿ ದಿವಸನ್ನ ನಾವು ಜಿಲ್ಲಾ ಮಟ್ಟದ ಕಾರ್ಯಕ್ರಮನ ಇಲ್ಲಿಗೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಯಾಕೆ ಮಾಡಬೇಕು, ಮಾಡೋದ್ರಿಂದ ನಮಗೆ ಏನು ಪ್ರಯೋಜನ, ಲಾಭಗಳೇನು? ನಾವು ಏನೇ ಮಾಡಿದ್ರು ಕೂಡ ಲಾಭ ಇಲ್ಲದೇ ನಾವು ಕಾರ್ಯವನ್ನು ಮಾಡಲಾರದು. ಅಂಥದಕ್ಕೆ ಪ್ರತಿಯೊಂದು ಕಾರ್ಯವನ್ನು ಕೂಡ ನಾವು ಮಾಡಿದಾಗ ಅದರಿಂದ ಹಿಂದ್ಗಡೆ ಇರುವಂತಹ ಅನೇಕ ಲಾಭಗಳನ್ನು ನಾವು ಪಡೆಯಬೇಕು. ಗುರು ಅಂದ್ರೇನೆ ಸಾಕು. ಯಾರು ಗುರುಗಳು? ಮಾತಾ ಮೊದಲು ಗುರು, ಆಮೇಲೆ ಶಿಕ್ಷಾ ಗುರು. ಇವೆರಡು ಜನ ಕೂಡ ನಮ್ಮನ್ನು ಕೂಡ ಅವರಲ್ಲಿರುವಂಥ ಎಲ್ಲ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಹಾರೈಸ್ತಿರ್ತಾರೆ. ನನಗಿಂತ ದೊಡ್ಡವರಾಗಲಿ, ನನಗಿಂತ ಒಳ್ಳೆಯವರಾಗಲಿ. ಒಂದು ತಂದೆ ತಾಯಿಗಳು ಕೂಡ ನೆನೆಸುವಂಥದ್ದು, ಇನ್ನೊಂದು ಗುರು ಕೊಡುವಂಥ ಒಂದು ಕಾಣಿಕೆ ಇದು. ಅವರಲ್ಲಿರುವಂಥ ಅಪಾರ ಶಕ್ತಿಯನ್ನ ನಮ್ಮೆಲ್ಲರೂ ಕೂಡ ಸಿಗುವಂಥದ್ದು. ಇವತ್ತು ನಾವೆಲ್ಲ ನೆನೆಸ್ಕೋಬಹುದು.
ಯಾರೇ ಒಂದು ಮಹಾತ್ಮರಾದರೂ ಕೂಡ ಅವ್ರ ಹಿಂದ್ಗಡೆ ಅವ್ರ ಗುರುಗಳ ಕಾರಣ ಇರ್ತಾರೆ. ಹೀಗೆ ಈ ಗುರು ಆಚರಣೆಯನ್ನ ಪಾರಂಪರಿಕವಾಗಿ ನಡೆದು ಬರುವಂಥದ್ದು. ನಮ್ಮ ಭಾರತದ ಸಂಸ್ಕೃತಿ ಎಷ್ಟು ದೊಡ್ಡದಿದೆ ಅಂದ್ರೆ ಅದ್ರ ಇತಿಹಾಸ ಕೇಳಿದ್ರೇನೆ ಸಾಕು. 1 ಅರಬ್ 96 ಕರೋಡ್ 8 ಲಾಖ 32,123 ವರ್ಷ ಅತೀತ ಅಂತ. ಸುಮಾರಾಗಿ 200 ಕೋಟಿ ವರ್ಷದ ಇತಿಹಾಸ ಇದೆ ಅಂತೆ ಭಾರತದ. ಹಾಗೆ ಆಯುರ್ವೇದಿಕ್ ಯಾವತ್ತು ಪ್ರಾರಂಭ ಆಗಿದೆ ಅಂದ್ರೆ ಧನ್ವಂತರಿ ಅವರಿಂದ ಪ್ರಾರಂಭ ಆಗಿರುವಂತಹ ಆಯುರ್ವೇದಿಕ್ ಔಷಧಿಯನ್ನ ಇವತ್ತು ಇಡೀ ವಿಶ್ವದ ಹರ್ಬಲ್ ಎನ್ಸೈಕ್ಲೋಪೀಡಿಯಾ ಸಂಪೂರ್ಣ ಆಗಿರುವಂತ 110 ವಾಲ್ಯೂಮ್ ಬುಕ್ ಅನ್ನ ನಿರ್ಮಾಣ ಮಾಡಿದಂತ ಯಾರಾದರೂ ಇದ್ರೆ ಅದು ಏಕೈಕ ವ್ಯಕ್ತಿ ಆಚಾರ್ಯ ಶ್ರೀ ಬಾಲಕೃಷ್ಣ ಮಹಾರಾಜ್.
ಈ ಸಂದರ್ಭದಲ್ಲಿ ಹುಕ್ಕೇರಿ, ಹಾರೋಗೇರಿ, ರಾಯಬಾಗ್, ಚಿಕ್ಕೋಡಿ, ಸಂಕೇಶ್ವರ್, ಅಥಣಿ ಈ ಭಾಗದ ಪತಂಜಲಿ ಯೋಗ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ವಹಿಸಿಕೊಂಡಂತ ವಿದ್ಯಾನ ರವದಿಯವರಿಗೆ ಗೌರವ ಸಮರ್ಪಣೆ ಆಗ್ತದೆ. ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ಸಂಜಯ್ ಕುಸ್ತಿ ಕೇಳ್ಕೊಳ್ತಾ.
ಸರ್ ಅವರಿಗೆ ಹೇಳಿದಾಗ ಅವರು ಅತಿಯಾದ ಖುಷಿ. ಅವ್ರು ಹೇಳಿದ್ರು, ನಿಮ್ಮ ಹುಕ್ಕೇರಿಯ ಬೆಳಗಾವಿ ಜಿಲ್ಲೆಯ ನಂದನವನ್ನು ನೋಡ್ಬೇಕಂತ ನಮ್ಗೆಲ್ಲರಿಗೂ ಆಸೆ ಆಗಿದೆ ಅಂತ ಹೇಳಿದರು. ಇಲ್ಲ ಬನ್ನಿ ಸರ್, ವಿದ್ಯಾನ ಸರ್ ನಮ್ಮ ಬೆಳಗಾವಿ ಜಿಲ್ಲೆಯ ನಂದನವನ್ನು ಮಾಡಿದ್ದಾರೆ ಅಂತ ಒಂದು ಆಕರ್ಷಕವಾದಂಥ ನಾವೆಲ್ಲ ಜಿಲ್ಲಾ ಮಟ್ಟದ ಜಡಿಬುಟ್ಟಿ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಿಬಿಡಿ ಅಂತ ಹೇಳಿದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.